ಬನ್ನಿ ವೀಕ್ಷಕರೇ, ಈ ದಿನ ನಾವು ಬಂಗಾರದ ಗಿಡದ ಇನ್ನೊಂದು ಉಪಯೋಗವನ್ನು ನೋಡೋಣ. ಸೊ ಅದು ಅತಿಸಾರಕ್ಕೆ, ಮಕ್ಕಳ ಅತಿಸಾರಕ್ಕೆ ಬಳಸ್ತಾರೆ. ಸೊ ಹೇಗೆ ಅಂತ ನೋಡೋಣ ಬನ್ನಿ. ಇದನ್ನು ಅಕ್ಕಿ ಕಾಳು ಅಂತಾರೆ. ಸೊ ಇವನ್ನ ನಾವು ತಗೊಂಡು ಮಕ್ಕಳಿಗೆ ಏನಾದರೂ ಭೇದಿ ಆಗಿದ್ದರೆ ಅದನ್ನು ಈ ಕಾಳುಗಳನ್ನು ತಗೊಂಡು ತಾಯಿ ಎದೆಯಲ್ಲೆಲ್ಲನೇ ತೇದು ನೆಕ್ಸಿದ್ರೆ ಮಕ್ಕಳಿಗೆ, ಸಣ್ಣ ಮಕ್ಕಳಲ್ಲಿ ಏನಾದರೂ ಇಂಡೈಜೆಷನಿಂದ ಮೋಷನ್ಸ್ ಆಗಿದ್ದರೆ ಅದು ನಿವಾರಣೆ ಆಗುತ್ತೆ. ಮತ್ತು ಸ್ವಲ್ಪ ದೊಡ್ಡ ಮಕ್ಕಳು ಅಂದರೆ 10ರಿಂದ 12 ವಯಸ್ಸಿನ ಮಕ್ಕಳಿಗೆ ಇವೇ ಕಾಳುಗಳನ್ನು ನಾವು ನೋಡ್ರಿ ಈ ರೀತಿಯಾಗಿರ್ತವೆ. ಇವೇ ಕಾಳುಗಳನ್ನು ನಾವು ನೀರಲ್ಲಿ ಹಾಕಿ ಬೇಯಿಸಿ ಕುಡಿಸೋದ್ರಿಂದ ಸೊ ನಮಗೆ ಏನಾಗುತ್ತೆ, ವಾಸಿಯಾಗುತ್ತೆ. ಮತ್ತು ವೀಕ್ಷಕರೇ, ಇನ್ ಕೇಸ್ ಏನಾದರೂ ದೊಡ್ಡವರಲ್ಲೂ ಸಹ ಭೇದಿ ಆಗಿದ್ದರೆ ನಾವು ಈ ರೀತಿಯಾಗಿ ಅಕ್ಕಿಗಳನ್ನು ಸಪ್ರೇಟ್ ಮಾಡ್ಕೊಂಡು, ಆಂತರ್ಸ್ಗಳನ್ನು ಸಪ್ರೇಟ್ ಮಾಡಿಕೊಂಡು, ಸೊ ಅದನ್ನು ನಾವು ಒಂದು ಅರ್ಧ ಚಮಚದಷ್ಟು ಆಂತರ್ಸ್ಗಳನ್ನು ಬಾಯಿನಲ್ಲಿ ಹಾಕ್ಕೊಂಡು ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡು ಬಾಯಿನಲ್ಲಿ ಹಾಕಿ ನಮ್ಮಲ್ಲಿ ನುಂಗುವಂಥದ್ದು. ಈ ಥರ ಆದಾಗ ಅದು ಮೋಷನ್ಸನ್ನು ಕಂಟ್ರೋಲ್ ಮಾಡುತ್ತೆ ದೊಡ್ಡವರಲ್ಲಿ.